ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ರೈಟ್ ವೇ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ಮತ್ತೊಮ್ಮೆ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಆತ್ಮೀಯ ಚೈತನ್ಯವನ್ನು ಹುಡುಕಿ ಮತ್ತೊಂದು ಪುಣ್ಯ ಜಿಯಾರತ್ ಯಾತ್ರೆ. ಅಲ್ಲಾಹು ಜಲ್ಲ ಜಲಾಲುಹು ಕಬೂಲ್ ಮಾಡಲಿ. ಪ್ರೀತಿಯ ವೀಕ್ಷಕರೇ, ನಮ್ಮ ಇವತ್ತಿನ ಜಿಯಾರತ್ ತಂಗಲ್ ಜಾರಂ ಕದ್ದಸಲ್ಲಾಹು ಸಿರ್ರುಲ್ ಅಜೀಜ್, ವೆಳಿಯಂಗೋಡು, ಮಲಪ್ಪುರಂ ಜಿಲ್ಲೆ. ಪ್ರೀತಿಯ ವೀಕ್ಷಕರೇ, ಇಹಲೋಕದಲ್ಲಿ ಸರಿಸಾಟಿಯಿಲ್ಲದ ಕುಟುಂಬವಾದ ಅಹ್ಲಿಬೈತ್ ಕುಟುಂಬದ ಹಲವು ಸಯ್ಯಿದರು ಯಮನಿನ ಹಲರುಮೌತಿನಿಂದ ಭಾರತಕ್ಕೆ ಆಗಮಿಸಿ ದೀನಿ ದಅವಾ ನಡೆಸಿದ್ದಲ್ಲದೆ ಭಾರತದ ಮಣ್ಣಿನಲ್ಲೇ ಚಿರವಿಶ್ರಾಂತಿ ಪಡೆಯುತ್ತಾ ತಮ್ಮ ಕಶ್ಪು ಕರಾಮತ್ತುಗಳ ಮೂಲಕ ನೊಂದ ಮನಸ್ಸುಗಳಿಗೆ ಸ್ವಾಂತನ ನೀಡುತ್ತಿದ್ದರು. ಹಾಗೆಯೇ ಹಲರುಮೌತಿನಿಂದ ಆಗಮಿಸಿದ ಬಹುತೇಕ ಸಯ್ಯಿದರು ನಮ್ಮ ನೆರೆಯ ಕೇರಳಕ್ಕೆ ಆಗಮಿಸಿದ್ದಲ್ಲದೆ ಕುತುಬುಜ್ಜಮಾನರಾದ ಮಂಬುರಂ ಸಯ್ಯಿದ್ ಅಲವಿ ತಂಗಲ್ ಕದ್ದಸಲ್ಲಾಹು ಸಿರ್ರುಲ್ ಅಜೀಜರಂತಹ ಮಹಾನರು ಭಾರತದ ಸ್ವಾತಂತ್ರ್ಯ ಸಮ ಸಂಗ್ರಾಮದಲ್ಲಿ ಭಾಗವಹಿಸಿದ್ದಲ್ಲದೆ ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಸ್ವಾತಂತ್ರ್ಯ ಸಮರ ಸೇನಾನಿಗಳಿಗೆ ಸಮರ್ಥ ನಾಯಕತ್ವ ನೀಡುವ ಮೂಲಕ ದೇಶ ಸೇವೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡ ಮಹಾತ್ಮರುಗಳು ಬಹಳಷ್ಟಿದ್ದಾರೆ. ಹೀಗೆ ಯಮನಿನ ಹಲರುಮೌತಿನಿಂದ ದೀನಿ ದಅವಾ ನಡೆಸುವ ಸಲುವಾಗಿ ಭಾರತಕ್ಕಾಗಮಿಸಿದ ಸಯ್ಯದುರುಗಳ ಪೈಕಿ ಶೇಖ್ ಅಹ್ಮದ್ ಬಿನ್ ಹಸನ್ ರಲಿಯಲ್ಲಾಹು ಅನ್ಹು ಸಹ ಒಬ್ಬರು. ಹಲರುಮೌತಿನಿಂದ ಸಮುದ್ರ ಮಾರ್ಗವಾಗಿ ಗುಜರಾತಿನ ಸೂರತ್ತಿಗೆ ಬಂದಿಳಿದ ಮಹಾನರು ಅನಂತರ ಸೂರತ್ತಿನಿಂದ ಕೇರಳದ ಮಲಪ್ಪುರಂ ಜಿಲ್ಲೆಯ ವೆಲಿಯಂಗೋಡಿಗೆ ತೆರಳಿ ದೀನಿ ದಅವಾ ನಡೆಸಿದರು. ಹೆಸರಾಂತ ಸೂಫಿವರ್ಯರಾದ ವೆಲಿಯಂಗೋಡು ಉಮರ್ ಖಾಜಿ ರಲಿಯಲ್ಲಾಹು ಅನ್ಹುರವರ ಮಕ್ಬರದ ಹಿಂಭಾಗದಲ್ಲಿರುವ ಮಕಾಮಿನಲ್ಲಿ ಅಂತ್ಯವಿಶ್ರಾಮ ಪಡೆಯುತ್ತಿರುವ ಸುಮಾರು ಐವತ್ನಾಲ್ಕಕ್ಕೂ ಹೆಚ್ಚು ಸಯ್ಯದುರುಗಳ ಮಕ್ಬರಗಳ ಸನಿಹದಲ್ಲೇ ಶೈಖ್ ಅಹ್ಮದ್ ಬಿನ್ ಹಸನ್ ರಲಿಯಲ್ಲಾಹು ಅನ್ಹುರವರು ಅಂತ್ಯವಿಶ್ರಾಮ ಪಡೆಯುತ್ತಿದ್ದಾರೆ. ಈ ಮಕ್ಬರಗಳು ಸೂರತ್ ತಂಗಮ್ಮಾರುಡೆ ಮಕ್ಬರ ಎಂದು ಗುರುತಿಸಲ್ಪಡುತ್ತದೆ. ಸೂರತ್ತಿನಿಂದ ಆಗಮಿಸಿದ ಸಯ್ಯದುರುಗಳಾಗಿರುವುದರಿಂದ ಆ ಹೆಸರು ಬಂದಿದೆಯೆನ್ನುತ್ತಾರೆ ಸ್ಥಳೀಯರು. ಇಲ್ಲಿ ಅಂತ್ಯವಿಶ್ರಮ ಪಡೆಯುತ್ತಿರುವವರೆಲ್ಲರೂ ಸಯ್ಯದುರುಗಳೇ ಆಗಿರುವುದು ಇಲ್ಲಿನ ವಿಶೇಷತೆ. ಇಲ್ಲಿಗೆ ಜಿಯಾರತ್ಗೆ ತೆರಳುವವರು ಗಮನಿಸಲೇಬೇಕಾದ ಅಂಶವೇನೆಂದರೆ ಮಕಾಮಿಗೆ ಪ್ರವೇಶಿಸುವ ಮುನ್ನ ಹೊರಗೆ ಅಂತ್ಯವಿಶ್ರಮ ಪಡೆಯುತ್ತಿರುವ ಸಯ್ಯದುರುಗಳಿಗೆ ಸಲಾಂ ಹೇಳಬೇಕು. ಹಾಗೆ ಸಲಾಂ ಹೇಳಿದ ನಂತರವಷ್ಟೇ ಮಕಾಮಿನ ಒಳಗೆ ಪ್ರವೇಶಿಸಬೇಕೆಂಬ ನಿಯಮವಿದೆ.
ಹಲವಾರು ಕಶ್ಫು ಕರಾಮತ್ತುಗಳ ಮೂಲಕ ಪ್ರಸಿದ್ಧಿ ಪಡೆದಿರುವ ಈ ಮಕಾಮಿನೊಳಗೆ ಪ್ರವೇಶಿಸುವ ಮುನ್ನ ಸಂದರ್ಶಕರು ಹೊರಗೆ ಅಂತ್ಯವಿಶ್ರಮ ಪಡೆಯುತ್ತಿರುವ ಸಯ್ಯದರುಗಳಿಗೆ ಸಲಾಂ ಹೇಳಿ ಅನುಮತಿ ಪಡೆಯಬೇಕೆಂಬ ನಿಯಮವು ಬಹು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಪದ್ಧತಿಯಾಗಿದೆ. ಕಾರಣ, ಇಲ್ಲಿ ಅಂತ್ಯವಿಶ್ರಾಮ ಪಡೆಯುತ್ತಿರುವ ಸಯ್ಯದರುಗಳಿಗೆ ಪರಸ್ಪರ ಪರಸ್ಪರದೊಂದಿಗಿರುವ ಗೌರವಾದರಗಳ ಕಾರಣದಿಂದ ಈ ಔಲಿಯಾಗಳೇ ತಮ್ಮ ಕರಾಮತ್ತು ಮೂಲಕ ವಿಧಿಸಿದ ನಿಯಮವಾಗಿದೆ. ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೂವತ್ತೆರಡನೇ ಮೊಮ್ಮಗನಾದ ಹಾಗೂ ಖಾದ್ರಿಯಾ ತ್ವರೀಕತಿನ ಶೇಖ್ ಕೂಡ ಆದ ಸಯ್ಯದ್ ಅಹ್ಮದ್ ಬಿನ್ ಹಸನ್ ರಲಿಯಲ್ಲಾಹು ಅನ್ಹು ಹಾಗೂ ಏಳು ತಲೆಮಾರಿನ ಮಕ್ಕಳಾಗಿದ್ದಾರೆ ಈ ಮಕ್ಬರದಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವುದು. ಸುಮಾರು ಇನ್ನೂರ ಹದಿನಾರು ವರ್ಷಗಳ ಇತಿಹಾಸವಿರುವ ಸೂರತ್ ಸಾದಾತುಗಳ ಈ ದರ್ಗಾ ಶರೀಫ್ ದೀನಿ ದಅವತು ನಡೆಸುವ ಉದ್ದೇಶದಿಂದ ಯಮನಿನ ಹಲರುಮೌತಿನಿಂದ ಗುಜರಾತಿನ ಸೂರತ್ತಿಗೆ ಬಂದ ಮಹಾತ್ಮರು ಹಲವಾರು ಕಡೆ ಸಂಚರಿಸಿ ಶೇಖ್ ಹಸನ್ ಜಿಫ್ರಿ ರಲಿಯಲ್ಲಾಹು ಅನ್ಹುರವರು ವಫಾತಾದ ಸಂದರ್ಭದಲ್ಲಿ ಕೋಳಿಕ್ಕೋಡು ಬಂದು ಮುಟ್ಟಿದರು. ಶೇಖ್ ಹಸನ್ ಜಿಫ್ರಿ ರಲಿಯಲ್ಲಾಹು ಅನ್ಹುರವರ ಪ್ರತ್ಯೇಕ ವಸಿಯತ್ತು ಇತ್ತು, ನಾನು ಮರಣ ಹೊಂದಿದರೆ ಯಮನಿನಿಂದ ಒಬ್ಬರು ಬರುವರು, ಅವರಾಗಿರುತ್ತಾರೆ ನನ್ನ ಮಯ್ಯತ್ತು ನಮಾಜು ಮಾಡಲಿರುವುದು. ಅದು ಮಹಾತ್ಮರಾದ ಹಸನ್ ಜಿಫ್ರಿ ರಲಿಯಲ್ಲಾಹು ಅನ್ಹುರವರ ವಸಿಯತ್ತು ಪ್ರಕಾರ ನಡೆಯಿತು. ತದನಂತರ ತನ್ನ ಮಗನನ್ನು ಕರೆದುಕೊಂಡು ಒಲಿಯಂಗೋಡಿಗೆ ಬಂದು ವಾಸ್ತವ್ಯ ಹೂಡಿದರು. ಒಂದು ದಿನ ವೆಳಿಯಂಗೋಡು ಜುಮಾ ಮಸೀದಿಯ ಮಿಂಬರಿನ ಬಳಿ ನಿದ್ದೆ ಮಾಡುತ್ತಿರುವ ಸಂದರ್ಭದಲ್ಲಿ ಮಹಾತ್ಮರು ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ವಪ್ನ ದರ್ಶನವಾಯಿತು. ನೀವು ವೆಳಿಯಂಗೋಡಿನಲ್ಲೇ ಸ್ಥಿರ ವಾಸ್ತವ್ಯ ಮಾಡಬೇಕು, ದೀನಿ ದಅವತ್ತು ಹಾಗೂ ಇಬಾದತ್ತು ಮಾಡುತ್ತಾ ಅಲ್ಲೇ ವಾಸ್ತವ್ಯ ಮಾಡಬೇಕು. ಇದಾಗಿರುತ್ತದೆ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ವಪ್ನ ನಿರ್ದೇಶ. ಅವರಿಗೆ ವಾಸ್ತವ್ಯ ಹೂಡಲು ಜಾಗವನ್ನು ಕೂಡ ತೋರಿಸಿಕೊಟ್ಟರು. ಆ ಜಾಗದಲ್ಲಾಗಿದೆ ಮಹಾತ್ಮರ ಮಕಾಂ ಇರುವುದು. ಜೀವಿತ ಕಾಲದಲ್ಲಿ ಮಹಾತ್ಮರಾದ ಸಯ್ಯದ್ ಅಹ್ಮದ್ ಬಿನ್ ಹಸನ್ ರಲಿಯಲ್ಲಾಹು ಅನ್ಹುರವರು ಹಲವಾರು ಕಶ್ಫು ಕರಾಮತ್ತುಗಳು ಪ್ರಕಟಿಸಿದ್ದಾರೆ. ಹಲವಾರು ಜನರು ಮಹಾತ್ಮರ ಬಳಿ ಬಂದು ತಮ್ಮ ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಪರಿಹಾರವನ್ನು ಪಡೆಯುತ್ತಿದ್ದರು. ಮಾನಸಿಕ ಪೈಶಾಚಿಕ ರೋಗಗಳಿಗೆ ತಂಗಳ್ ಉಪ್ಪಾಪರವರು ತಕ್ಷಣ ಪರಿಹಾರ ನೀಡುತ್ತಿದ್ದರು. ಆದ್ದರಿಂದಲೇ ತಂಗಳ್ ಉಪ್ಪಾಪರ ಹೆಸರು ಪ್ರಶಸ್ತಿಯು ಕೇರಳ ಹಾಗೂ ಇತರ ರಾಜ್ಯದಲ್ಲಿಯೂ ಹೆಸರುವಾಸಿಯಾಯಿತು. ಎಲ್ಲರಿಗೂ ಪ್ರೀತಿಪಾತ್ರರಾದ ತಂಗಳ್ ಉಪ್ಪಾಪರವರಿಗೆ ವಾಸ್ತವ್ಯ ಹೂಡಲು ವೆಳಿಯಂಗೋಡಿನ ಊರ ಜನರು ಮನೆ ನಿರ್ಮಿಸಿಕೊಟ್ಟರು. ಕೊಯಿಲಾಂಡಿ ವೆಳಿಯಗತ್ತು ಚೆರುಕೋಯ ತಂಗಳ್ರವರ ಮಗಳನ್ನು ಮಹಾತ್ಮರಾದ ತಂಗಳ್ ಉಪ್ಪಾಪ ಮದುವೆಯಾದರು.
ಆಬಿದ್ ಸೂಫಿವರ್ಯರಾದ ತಂಗಳ್ ಉಪ್ಪಾಪ ತಸವ್ವುಫಿನ ಒಂದು ಗ್ರಂಥ ರಚಿಸಿದ್ದಾರೆ. ಸೂರತ್ತಿನ ಸಾದಾತುಗಳ ಸಯ್ಯದರುಗಳ ಹೆಸರಿನೊಂದಿಗೆ ಫಖ್ರುಲ್ ಉಜೂದ್ ಎಂಬ ಹೆಸರು ತಂಗಳ್ ಉಪ್ಪಾಪರ ಆರನೆಯ ಪಿತಾಮಹನರಾದ ಸಯ್ಯದ್ ಅಬೂಬಕರ್ ಬಿನ್ ಸಾಲಿಂ ರಲಿಯಲ್ಲಾಹು ಅನ್ಹುರವರಿಗೆ ಪ್ರವಾದಿ ಖಿಲ್ರ್ ನಬಿ ಅಲೈಹಿಸ್ಸಲಾಂ ಇಟ್ಟ ಹೆಸರಾಗಿರುತ್ತದೆ. ಒಮ್ಮೆ ಸಯ್ಯದ್ ಅಬೂಬಕರ್ ಬಿನ್ ಸಾಲಿಂ ರಲಿಯಲ್ಲಾಹು ಅನ್ಹುರವರು ಗೆಳೆಯರೊಂದಿಗೆ ಜನ್ಮದೇಶವಾದ ಯಮನಿನ ಕಡಲತೀರದಲ್ಲಿ ಕೂತಿದ್ದರು. ತಂಗಳ್ ಉಪ್ಪಾಪರ ಕೈಯಲ್ಲಿ ಒಂದು ಕಾವ ಪಾತ್ರೆ ಇತ್ತು. ತಕ್ಷಣ ಒಬ್ಬರು ಓಡಿಬಂದು ದುಃಖತಪ್ತರಾಗಿ ಹೇಳಿರುವುದು, ನನ್ನ ಸರಕುಗಳನ್ನು ಹೊತ್ತ ಹಡಗು ಇಷ್ಟರವರೆಗೆ ಬಂದು ಮುಟ್ಟಲಿಲ್ಲ, ಇದಕ್ಕೆ ಏನಾದರೂ ಒಂದು ಪರಿಹಾರ ನೀಡಬೇಕು ಎಂದು ಹೇಳಿದರು. ತಕ್ಷಣ ತನ್ನ ಕೈಯಲ್ಲಿದ್ದ ಗಾವಾ ಪಾತ್ರೆಯನ್ನು ನೋಡಲು ಹೇಳಿದರು. ಗಾಳಿಗೆ ಸಮುದ್ರದ ಅಲೆಗಳ ಹಬ್ಬರಕ್ಕೆ ಮುಳುಗುತ್ತಿರುವ ಹಡಗನ್ನು ಆ ಪಾತ್ರದಲ್ಲಿ ಅವರಿಗೆ ನೋಡಲು ಸಾಧ್ಯವಾಯಿತು. ತಂಗಳ್ ಉಪ್ಪಾಪ ಅವರನ್ನು ಸಮಾಧಾನಪಡಿಸುತ್ತಾ ಹೇಳಿದರು, ಅದಕ್ಕೆ ಪರಿಹಾರ ಸಿಗಬಹುದು. ಸ್ವಲ್ಪ ಸಮಯದ ನಂತರ ಕೈಬೆರಳನ್ನು ಸಮುದ್ರಕ್ಕೆ ತೋರಿಸುತ್ತಾ ತಂಗಳ್ ಉಪ್ಪಾಪ ಹೇಳಿದರು, ಆ ಬರುತ್ತಿರುವುದು ನಿಮ್ಮ ಹಡಗಲ್ವೇ? ಹೌದು, ಅದು ನನ್ನ ಹಡಗೇ. ಅವರು ಸಂತೋಷಗೊಂಡರು. ಅವರು ಎರಡು ಕೈಗಳನ್ನು ಮೇಲಕ್ಕೆತ್ತಿ ಅಲ್ಹಮ್ದುಲಿಲ್ಲಾ ಎಂದು ಅಲ್ಲಾಹನನ್ನು ಸ್ಮರಿಸಿದರು. ಸಂಕಷ್ಟದಲ್ಲಿರುವಾಗ ಆಶ್ವಾಸನೆ ನೀಡಿ ಕರಾಮತಿನಿಂದ ತನ್ನ ಹಡಗನ್ನು ತಿರುಗಿಕೊಟ್ಟ ಮಹಾತ್ಮರನ್ನು ಸ್ಮರಿಸಿದರು. ಆ ಒಂದು ಘಟನೆ ನಡೆದ ತಕ್ಷಣ ಒಂದು ಅಪರಿಚಿತ ವ್ಯಕ್ತಿ ಪ್ರತ್ಯಕ್ಷಗೊಂಡರು. ಸಯ್ಯದ್ ಅಬೂಬಕರ್ ಬಿನ್ ಸಾಲಿಂ ರಲಿಯಲ್ಲಾಹು ಅನ್ಹುರವರ ಕೈ ಹಿಡಿದುಕೊಂಡು ಅವರು ಹೇಳಿದರು, ಯಾ ಫಖ್ರುಲ್ ಉಜೂದ್, ಅಲ್ಲಾಹುವಿನ ಆತ್ಮಚೈತನ್ಯವೇ ಎಂದು ಅಭಿನಂದಿಸಿದರು. ಆ ಅಪರಿಚಿತ ವ್ಯಕ್ತಿ ಪ್ರವಾದಿ ಖಿಲ್ರ್ ನಬಿ ಅಲೈಹಿಸ್ಸಲಾಂ ಆಗಿದ್ದರು. ಅಂದಿನಿಂದ ಸೂರತ್ ಸಾದಾತುಗಳ ಹೆಸರಿನೊಂದಿಗೆ ಫಖ್ರುಲ್ ಉಜೂದಿ ಎಂಬ ಹೆಸರು ಬಂದದ್ದು. ಪ್ರಸಿದ್ಧವಾದ ತಾಜುಸ್ಸಲಾತಿನ ಮುಸನ್ನಿಫ್ ಕೂಡ ಆಗಿದ್ದರು ಶೇಖ್ ಸಯ್ಯದ್ ಅಬೂಬಕರ್ ಸಾಲಿಂ ರಲಿಯಲ್ಲಾಹು ಅನ್ಹುರವರು. ಸೂರತ್ ಸಯ್ಯಿದರ ಈ ಮಕ್ಬರದಲ್ಲಿ ಒಳಗೆ ಹೊರಗಡೆಯಾಗಿ ಐವತ್ನಾಲ್ಕು ದರ್ಗಗಳಿವೆ. ತಂಗಳ್ ಉಪ್ಪಾಪರ ಎರಡನೇ ಮಗ, ಹಲವಾರು ಕಶ್ಫು ಕರಾಮತ್ತುಗಳಿಂದ ಹೆಸರುವಾಸಿಯಾದ ಶೇಖ್ ಸಯ್ಯದ್ ಮಿಹ್ಲಾರ್ ಬಿನ್ ಅಹ್ಮದ್ ರಲಿಯಲ್ಲಾಹು ಅನ್ಹುರವರು ಈ ಮಕಾಂ ಶರೀಫಲ್ಲಾಗಿರುತ್ತದೆ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವುದು. ಮಹಾತ್ಮರು ಮದುವೆ ಮಾಡಿಲ್ಲ. ಆ ಕಾಲದ ಅರ್ಕಲ್ ಅಲಿ ರಾಜರು ಉಲಮಾ ಹಾಗೂ ಸಯ್ಯಿದರನ್ನು ತನ್ನ ಆಸ್ಥಾನಕ್ಕೆ ಕರೆಸಿಕೊಂಡು ಇವರಲ್ಲಿ ಅತ್ಯಂತ ಉತ್ತಮರು ಯಾರೆಂದು ತಿಳಿಯಲು ಒಂದು ತಂತ್ರ ರೂಪಿಸಿದರು.
ಅರಮನೆಯ ಮುಂದೆ ಎರಡು ಗಜವೀರರಾದ ಎರಡು ಆನೆಯನ್ನು ನಿಲ್ಲಿಸುವ, ಅದರ ಸೊಂಡಿಲಿನ ಮೂಲಕ ಸರಪಳಿ ಸರಪಳಿಯನ್ನು ಬೀಸುವ ಆನೆಯ ಮುಂದೆ ಯಾವುದೇ ಅವಘಡ ಸಂಭವಿಸದೆ ಅರಮನೆ ಪ್ರವೇಶಿಸಬೇಕು. ಅವರಾಗಿರುವರು ಉತ್ತಮ ವ್ಯಕ್ತಿ. ಆ ಕಾಲದಲ್ಲಿ ಜೀವಿಸುತ್ತಿದ್ದ ಎಲ್ಲ ಉಲಮಾರಿಗೂ ಆಹ್ವಾನ ನೀಡಿದರು. ಅಲಿ ರಾಜರು ತನ್ನ ಅರಮನೆಗೆ ರಾಜರ ಈ ಆಹ್ವಾನ ವೆಳಿಯಂಗೋಡು ಮುಟ್ಟಿತ್ತು. ಮಿಹ್ಲಾರ್ ತಂಗಲ್ ಉಪ್ಪಾಪರೊಂದಿಗೆ ಅರಮನೆಗೆ ಹೋಗಲು ಅಣ್ಣನಾದ ಮುತ್ತುಕೋಯ ತಂಗಳ್ ಉಪ್ಪಾಪ ನಿರ್ದೇಶಿಸಿದರು. ನಿಶ್ಚಿತ ದಿವಸ ಅಣ್ಣನ ನಿರ್ದೇಶನಾನುಸಾರ ಮಿಹ್ಲಾರ್ ತಂಗಳ್ ಉಪ್ಪಾಪ ರಲಿಯಲ್ಲಾಹು ಅನ್ಹುರವರು ಅರಮನೆ ಮುಟ್ಟಿದ್ದರು. ಭಕ್ತರು, ಉಲಮಾ ಸಯ್ಯಿದರು ಅರಮನೆಯ ಮುಂದೆ ಹಾಜರಿದ್ದರು. ಮಿಹ್ಲರ್ ತಂಗಳ್ ಉಪ್ಪಾಪ ರಲಿಯಲ್ಲಾಹು ಅನ್ಹುರವರು ಅಲ್ಲಿರುವ ಎಲ್ಲರ ಅನುಮತಿಯೊಂದಿಗೆ ಮೊದಲಿಗೆ ಅರಮನೆ ಪ್ರವೇಶಿಸಲು ಮುಂದಾದರು. ಅದ್ಭುತ ಎಂದು ಹೇಳಲೇ ಸರಪಳಿ ಬೀಸುತ್ತಾ ನಿಂತ ಎರಡು ಆನೆಗಳು ಮಹಾತ್ಮರಾದ ಮಿಹ್ಲರ್ ತಂಗಳ್ ಉಪ್ಪಾಪರನ್ನು ಕಂಡ ಆ ತಕ್ಷಣ ಅದರ ಪೂರ್ವಕ ತಲ ಆದರಪೂರ್ವಕ ತಲೆ ತಗ್ಗಿಸಿ ನಿಂತಿತ್ತು. ಮಹಾತ್ಮರು ಅರಮನೆ ಪ್ರವೇಶಿಸಿದರು. ರಾಜರು ಆಶ್ಚರ್ಯಚಕಿತರಾಗಿ ನೋಡುತ್ತಿರುವಂತೆ ರಾಜರೊಂದಿಗೆ ಹೇಳಿದರು, ಅಲ್ಲಾಹನ ಸೃಷ್ಟಿಗಳ ಪೈಕಿ ಒಳ್ಳೆಯವರು ಕೆಟ್ಟವರೆಂದು ತೀರ್ಮಾನಿಸಲು ನಮಗೆ ಅವಕಾಶವಿಲ್ಲ. ಅದೆಲ್ಲ ಅಲ್ಲಾಹನಿಗೆ ಬಿಟ್ಟದ್ದು. ನೀವು ಈ ಮಾಡಿದ ಈ ಕಾರ್ಯಕ್ಕೆ ಅಲ್ಲಾಹನೊಂದಿಗೆ ಪಶ್ಚಾತ್ತಾಪ ಪಡಬೇಕು ಎಂದು ನಿರ್ದೇಶಿಸಿದರು. ಸೈಯದ್ ಮಿಹ್ಲಾರ್ ತಂಗಳ್ ಉಪ್ಪಾಪರ ನಿರ್ದೇಶನ ಸ್ವೀಕರಿಸಿದ ರಾಜರು ಅಲ್ಲಾಹನೊಂದಿಗೆ ಪಶ್ಚಾತ್ತಾಪಪಟ್ಟರು. ಅದಲ್ಲದೆ ಮಹಾತ್ಮರಿಗೆ ಬೀಟಿ ಮರದ ದೊಡ್ಡ ಒಂದು ಪೆಟ್ಟಿಗೆ ಹಾಗೂ ಇನ್ನಿತರ ಬೆಲೆಬಾಳುವ ವಸ್ತುಗಳನ್ನು ಸನ್ಮಾನವಾಗಿ ಕೊಟ್ಟು ಕಳುಹಿಸಿದರು. ಅದು ಇವತ್ತು ಕೂಡ ಇಂಬುಚ್ಚಿ ತಂಗಳ್ರವರ ಮನೆಯಲ್ಲಿ ಕಾಣಲು ಸಾಧ್ಯ. ಸೂರತ್ ತಂಗಳ್ರವರ ಮೊಮ್ಮಕ್ಕಳು ಈಗಲೂ ವೆಳಿಯಂಗೋಡಿನಲ್ಲಿ ಇದ್ದಾರೆ. ವೆಳಿಯಂಗೋಡು ಉಮರ್ ಖಾಜಿ ರಲಿಯಲ್ಲಾಹು ಅನ್ಹುರವರ ಮಕಾಂ ಶರೀಫಿನ ಹಿಂದೆ ಭಾಗದಲ್ಲಾಗಿರುತ್ತದೆ ಈ ಮಕಾಂ ಶರೀಫ್ ಇರುವುದು. ಈ ಮಕಾಮಿಗೆ ದಿನನಿತ್ಯ ನೂರಾರು ಮಂದಿ ಜಿಯಾರತ್ತಿಗೆ ಆಗಮಿಸುತ್ತಾರೆ. ಅಲ್ಲಾಹು ಜಲ್ಲ ಜಲಾಲುಹು ಈ ಮಕಾಮಿನಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರ ಕಶ್ಫು ಕರಾಮತಿನಿಂದ, ಅವರ ಬರಕತ್ತಿನಿಂದ ನಮ್ಮ ಹಾಗೂ ನಮ್ಮ ತಂದೆ ತಾಯಂದಿರ, ನಮ್ಮ ಮಡದಿ ಮಕ್ಕಳ, ನಮ್ಮ ಕುಟುಂಬಸ್ಥರ, ನಮ್ಮ ನಮ್ಮ ಉಸ್ತಾದರ, ನಮಗೆ ಸಹಾಯ ಹಸ್ತವನ್ನು ನೀಡಿದ ಈ ವಿಡಿಯೋ ವೀಕ್ಷಿಸುತ್ತಿರುವ ಸರ್ವ ಮುಅ್ಮಿನ್ ಮುಅ್ಮಿನಾತುಗಳ ಶರೀರದಲ್ಲಿರುವ ರೋಗ ರುಜಿನಗಳನ್ನು ಶಿಫಾ ನೀಡಿ ಅನುಗ್ರಹಿಸಲಿ. ಈಮಾನ್ ಸಲಾಮತ್ತು ಮಾಡಿ ನಾಳೆ ಜನ್ನಾತುಲ್ ಫಿರ್ದೌಸ್ ಎಂಬ ಸ್ವರ್ಗ ಉದ್ಯಾನದಲ್ಲಿ ಈ ಮಹಾತ್ಮರೊಂದಿಗೆ ಒಂದುಗೂಡಿಸಿ ಅನುಗ್ರಹಿಸಲಿ. ಆಮೀನ್. ದುವಾ ವಸಿಯತ್ತಿನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.